ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನ ಚುನಾಯಿತ ಸರ್ಕಾರ ವ್ಯಾಪಾರಿ ಕೇಂದ್ರಗಳಂತೆ ನಡೆಸ್ತಾ ಇರುವುದು ಹಿಂದೂಗಳ ಮನಸ್ಸಿಗೆ ಘಾಸಿಯುಂಟು ಮಾಡಿದೆ. ಹಿಂದೂಗಳ ದೇವಾಲಯಗಳು ಮತ್ತು ಅದರ ಸೊತ್ತುಗಳು ಜಾತ್ಯತೀತ ಸರ್ಕಾರದ ಕಪ್ಪಿ ಮುಷ್ಟಿಯಲ್ಲಿದ್ದು ಹಿಂದೂಗಳ ಧಾರ್ಮಿಕ ಚಟುವಟಿಕೆಗೆ ಅಡ್ಡಿಯಾಗಿದೆ. ಹೀಗಾಗಿ ಹಿಂದೂ ದೇಗುಲಗಳನ್ನ ಹಿಂದೂಗಳಿಗೆ ಬಿಟ್ಟುಕೊಡಬೇಕೆಂದು ಸೌತಡ್ಕ ಗಣಪತಿ ಕ್ಷೇತ್ರದಲ್ಲಿ ಅಕ್ಟೋಬರ್ ಆರರಂದು ಉಪವಾಸ ಸತ್ಯಾಗ್ರಹ ನಡೆಸಲಾಗುವುದು ಎಂದು ವಿಶ್ವ ಹಿಂದೂ ಪರಿಷತ್ ಪುತ್ತೂರು ಪ್ರಖಂಡ ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೃಷ್ಣ ಪ್ರಸನ್ನ ಹೇಳಿದ್ದಾರೆ.
ಹಿಂದೂ ಪರಿಷತ್ತಿನ ಒಂದು ಧ್ಯೇಯ ಉದ್ದೇಶ ಏನು ಅಂತ ಹೇಳಿದರೆ, ಎಲ್ಲ ಹಿಂದೂಗಳ ಹಿತಾಸಕ್ತಿಯನ್ನು ಕಾಪಾಡ್ತಕ್ಕಂಥ ಕೆಲಸ ವಿಶ್ವ ಹಿಂದೂ ಪರಿಷತ್ ಮಾಡ್ತಾ ಇದೆ. ಅದ್ರ ಜೊತೆಗೆ ನಾವೀಗ ನೋಡಿದ್ದೀವಿ, ಸದ್ಯದ ಪರಿಸ್ಥಿತಿಯಲ್ಲಿ ದೇವಸ್ಥಾನಗಳ ಆಡಳಿತವನ್ನು ಸರ್ಕಾರ, ಹಲವಾರು ದೇವಸ್ಥಾನಗಳ ಆಡಳಿತವನ್ನು ಸರ್ಕಾರಗಳು ಮಾಡ್ತಾ ಇರೋದ್ರಿಂದ ಹಿಂದೂ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂಥ ಕೆಲಸಗಳು ಅಲ್ಲಲ್ಲಿ ಅವ್ಯಾಹತವಾಗಿ ನಡೀತಾ ಇದೆ. ಈಗಷ್ಟೇ ಇಡೀ ಪ್ರಪಂಚಾದ್ಯಂತ ಒಂದು ಸುದ್ದಿ ಆಯಿತು, ತಿರುಪತಿಯಲ್ಲಿ, ತಿರುಮಲ ತಿರುಪತಿಯಲ್ಲಿ ಲಡ್ಡಿನ ಲಡ್ಡು ಪ್ರಸಾದದಲ್ಲಿ ಪ್ರಾಣಿಗಳ ಕೊಬ್ಬಿನ ಅಂಶ ಇರತಕ್ಕಂಥ ಒಂದು ಏನು ಅವ್ಯಾಹತವಾಗಿ ಒಂದು ನಡೆದಿದೆ, ಅನಾಚಾರ ನಡೆದಿದೆ. ಅದರಿಂದಾಗಿ ಲಕ್ಷಾಂತರ ಅಲ್ಲ, ಕೋಟ್ಯಾಂತರ ಹಿಂದೂ ಬಾಂಧವರಿಗೆ, ಹಿಂದೂ ಭಕ್ತಾದಿಗಳಿಗೆ ಮನಸ್ಸಿಗೆ, ಭಾವನೆಗೆ ಧಕ್ಕೆಯಾಗಿದೆ. ಇದನ್ನು ಬಹುಶಃ ಬೇರೆ ಯಾವುದೇ ಸಂದರ್ಭದಲ್ಲಾಗಿದ್ದರೂ ಕೂಡ ನಾವು ಅತಿಯಾಗಿ ಒಂದು ಬೇರೆ ಬೇರೆ ಧರ್ಮದವರಿಗೆ, ಅನ್ಯ ಧರ್ಮದವರಿಗೆ ಆಗಿದ್ರೂ ಕೂಡ ಇದನ್ನು ಅತಿಯಾಗಿ ವಿರೋಧ ಮಾಡ್ತಕ್ಕಂಥ ಕೆಲಸ ಇಡೀ ದೇಶದಲ್ಲಿರ್ಬೋದು, ಇಡೀ ಪ್ರಪಂಚದಲ್ಲಿ ಆಗ್ತಿತ್ತು. ಆದರೆ ಹಿಂದೂಗಳು ಬಹಳ ಸಹಿಷ್ಣುಗಳು ಮತ್ತು ಇದನ್ನು ಒಂದು ನಾಗರಿಕ ರೀತಿಯಲ್ಲಿ ಪ್ರತಿಭಟನೆಯನ್ನು ಮಾಡುವಂಥ ಕೆಲಸ ಕೂಡ ಎಲ್ಲ ಕಡೆ ಮಾಡಿದ್ದಾರೆ. ಆಂಧ್ರದ ಡಿ ಸಿ ಎಂ ಅವರು ಉಪವಾಸ ಕೈಗೊಂಡರು, ಆಮೇಲೆ ತಿರುಪತಿಗೆ ಹೋದರು. ಅದೇ ರೀತಿ ಎಲ್ಲರೂ ಕೂಡ ತಮ್ಮ ತಮ್ಮ ರೀತಿಯಲ್ಲಿ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರು ಕೂಡ ಯಾವುದೇ ಅನಾಹುತ, ಯಾವುದೇ ಒಂದು ಇದಕ್ಕೆ ಏನು ಪ್ರತಿರೋಧವನ್ನು ಕೊಡ್ತಕ್ಕಂಥ ಕೆಲಸ ಹಿಂದೂಗಳು ಮಾಡಲಿಲ್ಲ. ಆದರೆ ಒಂದು ಸಮಯ, ಒಂದು ಸಂದರ್ಭ, ಇದೊಂದು ಸಕಾಲ ಅಂತ ನಾವು ವಿಶ್ವ ಹಿಂದೂ ಪರಿಷತ್ನಲ್ಲಿ ಭಾವಿಸ್ತೇವೆ. ಏನಂತ ಹೇಳಿದರೆ, ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಏನು ಆಗ್ರಹಪಡಿಸ್ತದೆ ಅಂತ ಹೇಳಿದರೆ, ದೇವಸ್ಥಾನಗಳನ್ನು ಸರ್ಕಾರಗಳ ಹಿಡಿತದಿಂದ ಮುಕ್ತಗೊಳಿಸಿ ಹಿಂದೂಗಳಿಗೆ, ಅಂದರೆ ಹಿಂದೂಗಳಿಗೆ ಅಂದರೆ ಸಾರ್ವಜನಿಕರಿಗೆ, ಅಂದರೆ ಅದರ ಯಾವುದಾದ್ರೂ ಒಂದು ಸರಿಯಾದ ವ್ಯವಸ್ಥಿತ ರೀತಿಯಲ್ಲಿ ಹಿಂದೂ ಒಂದು ಬಾಡಿ ಏನಾದರೂ ಒಂದು ಅದಕ್ಕೊಂದು ಸಂಸ್ಥೆಗಳನ್ನು ಮಾಡಿಸಿಕೊಂಡು ಆರ್ಗನೈಸ್ಡ್ ವೇಯಲ್ಲಿ, ವ್ಯವಸ್ಥಿತ ರೀತಿಯಲ್ಲಿ ಹಿಂದೂಗಳಿಗೆ ಅದನ್ನು ಹಸ್ತಾಂತರ ಮಾಡುವಂಥ ಕೆಲಸ.